ಹಾಯ್ ಸ್ನೇಹಿತರೆ, ಇದು namma Infotech Kannada channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 16ನೇ ಕಂತಿನ ಹಣ, PM Kisan Samman ನಿಧಿಯ 16ನೇ ಕಂತಿನ ಹಣ ಪ್ರತಿಯೊಂದು ರೈತರಿಗೂ ಕೂಡ ಬಂದು ತಲುಪಲಿದೆ. ಬರ ಮಾರ್ಚ್ ತಿಂಗಳಿನಲ್ಲಿ ಆ ಅಮೌಂಟನ್ನು ಬಿಡುಗಡೆ ಮಾಡಬೇಕಾಗಿತ್ತು. ಆದರೆ ಈ ಫೆಬ್ರವರಿ ತಿಂಗಳಿನಲ್ಲೇ ಎಲ್ಲರ ಖಾತೆಗೆ ಈ 16ನೇ ಕಂತಿನ ಹಣ 2000 ರೂಪಾಯಿ ಏನಿದೆ ಅದು ಬಂದು ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಆ ದಿನಾಂಕ ಯಾವುದು ಮತ್ತು ಹೇಗೆ ಹಣ ಜಮಾ ಆಗಿದೆಯಾ ಇಲ್ವಾ ಅಂತ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡಿಕೊಳ್ಳುವ ವಿಧಾನವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬರೀ ಈ PM ಕಿಸಾನ್ನ ಹಣ ಮಾತ್ರ ಅಲ್ಲ, ನಿಮಗೆ ಬರುವಂತಹ ಸರ್ಕಾರದಿಂದ ಬರುವಂತಹ ಎಲ್ಲ DBT ಅಮೌಂಟನ್ನು ಕೂಡ ನೀವು ಈಸಿಯಾಗಿ ಚೆಕ್ ಮಾಡ್ಕೋಬೋದು. PM ಕಿಸಾನ್ನ 16ನೇ ಕಂತಿನ ಹಣ ಯಾವ ದಿನಾಂಕದಂದು ನಿಮ್ಮ ಖಾತೆಗೆ ಬರುತ್ತೆ ಅಂತ ಕನ್ಫರ್ಮ್ ಆಗಿ ಹೇಳ್ಬಿಟ್ಟಿದ್ದಾರೆ ಕೇಂದ್ರ ಸರ್ಕಾರ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಇದೇ ಥರ ಯಾವುದೇ ಒಂದು ಉಪಯೋಗಕರವಾದ ಮಾಹಿತಿಗಳಿಗಾಗಿ namma Infotech Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸ್ನೇಹಿತರೆ, PM Kisan Samman ನಿಧಿಯ ಯೋಜನೆಯ ಬಂದ್ಬಿಟ್ಟು ರೈತರಿಗೆ ಪ್ರತಿ ವರ್ಷನೂ 6,000 ರೂಪಾಯಿ ಅಮೌಂಟನ್ನು ಕೊಡ್ತಾ ಇದ್ರು. ಕಳೆದ 5 ವರ್ಷಗಳ ಕಾಲ 15 ಕಂತಿನ ಹಣವನ್ನು ಕೊಟ್ಟಿದೆ. ಇದು 16ನೇ ಕಂತಿನ ಹಣ ಬರ ಮಾರ್ಚ್ ತಿಂಗಳಿಗೆ ನಿಮಗೆ ಸೇರಬೇಕಾಗಿತ್ತು. ಆದರೆ ಫೆಬ್ರವರಿ ತಿಂಗಳಿನಲ್ಲೇ ಅದನ್ನ ನಿಮಗೆ ಕೊಡ್ತಾ ಇದ್ದಾರೆ. ಅದು ಯಾವ ದಿನಾಂಕ ಅಂತ ನೋಡೋದಾದ್ರೆ ಇಲ್ಲಿ ನೋಡಿ, Honourable Prime Minister will release the 16th installment of PM Kisan scheme on 28 February 2024 ಅಂತ ಹಾಕಿದ್ದಾರೆ. ಬರಬೇಕಾಗಿರುವಂತಹ 16ನೇ ಕಂತಿನ ಹಣ ಏನಿದೆ ಅದು ಬಂದ್ಬಿಟ್ಟು ನಿಮಗೆ ಈ 28ನೇ ತಾರೀಕು, ಫೆಬ್ರವರಿ ತಿಂಗಳು 28ನೇ ತಾರೀಕು ಬುಧವಾರದಂದು ನಿಮಗೆ ಈ ಒಂದು ಅಮೌಂಟ್ ಬಂದು ಸೇರಲಿದೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವು ಯಾರಾದರೂ PM ಕಿಸಾನ್ನ eKYC ಮಾಡ್ಕೊಂಡಿಲ್ಲ ಅಂದರೆ ಇಲ್ಲೇ ಒಂದು ಬಾಕ್ಸ್ ಕೊಟ್ಟಿದ್ದಾರೆ ನೋಡಿ, eKYC ಅಂತ. ಇದನ್ನ ಕ್ಲಿಕ್ ಮಾಡಿ eKYC ಮಾಡ್ಕೊಳ್ಳಿ. ಸುಮಾರು ರೈತರು ಬಂದ್ಬಿಟ್ಟು eKYCಯನ್ನು ಮಾಡ್ಕೊಂಡಿಲ್ಲ ಅಂಥವರು ಎಲ್ಲರೂ ಕೂಡ eKYCಯನ್ನು ಮಾಡ್ಕೋಬಹುದು. ನಿಮಗೆ ಅಮೌಂಟ್ ಬಂದಿದೆಯಾ ಇಲ್ವಾ ನಿಮ್ಮ ಅಕೌಂಟ್ಗೆ ಅಂತ ತಿಳ್ಕೊಳ್ಳಿಕ್ಕೆ ಇಲ್ಲಿ now your status ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಎಲ್ಲ ಮಾಹಿತಿಯನ್ನು ಪಡ್ಕೋಬಹುದು. ಸ್ನೇಹಿತರೆ, ಇಲ್ಲಿ ನಿಮ್ಮ ಅಮೌಂಟ್ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡಲಿಕ್ಕೆ ನಿಮ್ಮ ಒಂದು ಅಪ್ಲಿಕೇಶನ್, ಮೊಬೈಲ್ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. DBT Karnataka ಅಂತ ಒಂದು ಅಪ್ಲಿಕೇಶನ್ ಬರುತ್ತೆ. ಆ ಅಪ್ಲಿಕೇಶನ್ನ ಇನ್ಸ್ಟಾಲ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಬರುವಂತಹ ಎಲ್ಲ ಒಂದು DBT ಅಮೌಂಟ್ಗಳನ್ನು ಕೂಡ ಈ ಒಂದು DBT Karnataka application ಮುಖಾಂತರ ಚೆಕ್ ಮಾಡ್ಕೋಬೋದು. ಈ ಒಂದು ಪೇಮೆಂಟ್ ಸ್ಟೇಟಸ್ ಅಂತಿದೆ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಯಾವ್ಯಾವ ಸ್ಕೀಮ್ನಲ್ಲಿ ಸರ್ಕಾರದಿಂದ ನಿಮಗೆ DBT ಮುಖಾಂತರ ಹಣ ಬರ್ತಾ ಇದೆ ಅಂತ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ನೋಡಿ, ಈ ಹೋಮ್ ಬಟನ್ನ ಕ್ಲಿಕ್ ಮಾಡಿದ ತಕ್ಷಣ ಪೇಮೆಂಟ್ ಸ್ಟೇಟಸ್ ಅಂತಿದೆ ನೋಡಿ. ಇಲ್ಲಿ ನೋಡಿ, ಪೇಮೆಂಟ್ ಸ್ಟೇಟಸ್ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇದರ ಮೇಲೆ ಕ್ಲಿಕ್ ಮಾಡಬೇಕು ನೀವು. ಪೇಮೆಂಟ್ ಸ್ಟೇಟಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ ನೋಡಿ, ಯಾವ ಯಾವ ಸ್ಕೀಮಿಂದ ನಿಮಗೆ ಸರ್ಕಾರದಿಂದ DBT ಅಮೌಂಟ್ಗಳು ಬರ್ತಾ ಇದೆ ಅಂತ ಇಲ್ಲಿ ಸಂಪೂರ್ಣವಾಗಿ ಮಾಹಿತಿ ಇದೆ. ಇಲ್ಲಿ ನೋಡಿ, ಪ್ರಧಾನಮಂತ್ರಿ PM Kisan Nidhi ಅಂತ ಇಲ್ಲಿ ಹಾಕಿದ್ದಾರೆ ನೋಡಿ. ಇದು ಬಂದ್ಬಿಟ್ಟು 2000 ರೂಪಾಯಿ ಬರುತ್ತಲ್ವ ಆ ಒಂದು ಸ್ಕೀಮ್ದು. ಇಲ್ಲಿ ರೈತ ಶಕ್ತಿ ಸ್ಕೀಮ್ದು ಅಮೌಂಟ್ ಏನಾದ್ರು ಬಂದರೆ DBT amount ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಬಂದ್ಬಿಟ್ಟು ಗೃಹಲಕ್ಷ್ಮಿ ಅಮೌಂಟ್ ಏನಿದ್ರೆ ಕೂಡ ಇಲ್ಲಿ ಶೋ ಆಗುತ್ತೆ. ಅನ್ನಭಾಗ್ಯ ಸ್ಕೀಮ್ನಿಂದ ಅಮೌಂಟ್ ಏನೇ ಅಮೌಂಟು DBT amount ಬಂದ್ರೂ ಇಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಇಲ್ಲಿ ಪೆನ್ಷನ್ ಡಿಸ್ಟ್ರಿಬ್ಯೂಟ್ ಆಫ್ ವಿದೋಸ್, ಇಲ್ಲಿ ನೋಡಿ, ಇಷ್ಟೊಂದು ಅಮೌಂಟ್ಗಳನ್ನ ಇವರು ಸರ್ಕಾರದಿಂದ DBT ಮುಖಾಂತರ ಪಡೀತಾ ಇದ್ದಾರೆ. ಈ ಎಲ್ಲ ಮಾಹಿತಿಗಳನ್ನು ನಿಮಗೆ ಇಲ್ಲಿ ನೋಡಿ, ಪ್ರಧಾನಮಂತ್ರಿ ಇದು ಓಪನ್ ಮಾಡ್ತೀನಿ. ಪ್ರಧಾನಮಂತ್ರಿ ಸ್ಕೀಮಿಂದ ವರ್ಷಕ್ಕೆ 6,000 ರೂಪಾಯಿಯನ್ನು ಪಡ್ಕೊಳ್ತಾ ಇದ್ದಾರೆ ನೋಡಿ. ಇದು ಇಲ್ಲಿ ಸ್ಟೇಟಸ್ ಅವ್ರದ್ದು ಇಲ್ಲಿ ಲಿಂಕ್ ಆಗಿರೋದು ಕಾಣುತ್ತೆ. ನಿಮಗೆ ಯಾವ ಅಕೌಂಟಿಗೆ ಬರುತ್ತೆ, ಎಷ್ಟು ಅಮೌಂಟ್ ಬಂದಿದೆ, ಎಲ್ಲ DBT ಅಮೌಂಟ್ಗಳನ್ನ ಇಲ್ಲಿ ಚೆಕ್ ಮಾಡ್ಕೋಬೋದು. ಅದೇ ಥರ ಗೃಹಲಕ್ಷ್ಮಿ ಅಮೌಂಟ್ ಕೂಡ ಇಲ್ಲಿ ನಿಮಗೆ ಶೋ ಆಗುತ್ತೆ ನೋಡಿ. ಅದೇ ಥರ ಅನ್ನಭಾಗ್ಯ ಸ್ಕೀಮ್ದು ಇವ್ರದ್ದು ಅಮೌಂಟ್ ಬರುತ್ತೆ, ಅದು ಕೂಡ ಇಲ್ಲಿ ನೀವು ನೋಡ್ಕೋಬೋದು. ಪ್ರತಿಯೊಂದು ಸ್ಕೀಮ್ನ ಯೋಜನೆಯ ಒಂದು ಅಮೌಂಟ್ನ ನೀವು ಕರೆಕ್ಟಾಗಿ ನೀವು ಚೆಕ್ ಮಾಡ್ಕೋಬೋದು. ಅಥವಾ ನಮ್ಮ ಆಧಾರ್ ಕಾರ್ಡ್ ಬಂದುಬಿಟ್ಟು ಯಾವ ಅಕೌಂಟಿಗೆ ಸೀಡಿಂಗ್ ಆಗಿದೆ ಅಂತ ಕೂಡ ಇಲ್ಲಿ ಚೆಕ್ ಮಾಡ್ಕೋಬೋದು. ನೋಡಿ, seeding status of Aadhaar bank ಅಂತಿದೆ ನೋಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮ್ಮ ಆಧಾರ್ ಕಾರ್ಡ್ ಯಾವ ಒಂದು ಬ್ಯಾಂಕ್ ಅಕೌಂಟ್ಗೆ ಸೀಡಿಂಗ್ ಆಗಿದೆ, ಅಂದರೆ ಸರ್ಕಾರದಿಂದ ಬರುವಂತಹ ಅಮೌಂಟನ್ನು ಸ್ವೀಕರಿಸ್ತಾ ಇದೆ ಅಂತ ಯಾವ ಬ್ಯಾಂಕ್ ಅಂತ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ. ಆ ಬ್ಯಾಂಕ್ ಆಕ್ಟಿವ್ ಇದ್ದರೆ ಆಕ್ಟಿವ್ ಅಂತ ಹಾಕಿರ್ತಾರೆ, ಇನ್ಆಕ್ಟಿವ್ ಇದ್ದರೆ ಇನ್ಆಕ್ಟಿವ್ ಅಂತ ಹಾಕಿರ್ತಾರೆ. ಓಕೆ ಸ್ನೇಹಿತರೆ, ಸಂಪೂರ್ಣವಾಗಿ ನೀವು ಮಾಹಿತಿಯನ್ನು ಪಡ್ಕೋಬೋದು. ಓಕೆ ಸ್ನೇಹಿತರೆ, ಈ ಒಂದು PM ಕಿಸಾನ್ನ 16ನೇ ಕಂತಿನ ಹಣ ಯಾವ ರೈತರ ಮಕ್ಕಳಿಗೆಲ್ಲ ಬಂದಿದೆ, ಬಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇದೇ ಥರ ಯಾವುದೇ ಒಂದು ಉಪಯೋಗಕರವಾದ ಮಾಹಿತಿಗಳಿಗಾಗಿ namma Infotech Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಒಂದು ಉಪಯೋಗಕರವಾದ ಮಾಹಿತಿಯಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. Thank you friends.